ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಕನ್ನಡದಲ್ಲಿರುವಂತಹ ಎಲ್ಲ ಪ್ರಮುಖವಾದಂತಹ ಎಂಟರ್ಟೈನ್ಮೆಂಟ್ ಚಾನಲ್ಗಳಲ್ಲೂ ಒಂದೊಂದು ಸೀರಿಯಲಲ್ಲಿ ಭಾಗವಹಿಸ್ತಾ ಇರುವಂತಹ ಜನಪ್ರಿಯ ನಟಿ ಅಂಜಲಿ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ನಾನು ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಮತ್ತೊಂದು ಸೀರಿಯಲ್ ಮತ್ತೊಂದು ಚಾನಲ್ ಮೂಲಕ ಮತ್ತೆ ಜನರನ್ನು ಎಂಟರ್ಟೈನ್ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದೀರಾ. ಈಗ ಆಲ್ರೆಡಿ ಮೂರು ಅಂದರೆ ಜೀ ಕನ್ನಡ ಆಯಿತು, ಕಲರ್ಸ್ ಕನ್ನಡ ಆಯಿತು, ಉದಯ ಟಿ ವಿ ಆಯಿತು, ಈಗ ಮತ್ತೆ ಸ್ಟಾರ್ ಸುವರ್ಣಾಗಿ ಬರ್ತಾ ಇದ್ದೀರಾ. vasudhaiva kutumba ಅನ್ನುವಂತಹ ಒಂದು ಸೀರಿಯಲ್ ಮೂಲಕ ಮತ್ತೆ ಮನರಂಜಿಸಲಿಕ್ಕೆ ತಯಾರಾಗಿದ್ದೀರಾ. ಸೊ ಎಷ್ಟು ಖುಷಿ ಇದೆ ಇಷ್ಟು ಬ್ಯುಸಿಯಾಗಿರೋದಕ್ಕೆ ಅಂತ?
ಎಲ್ಲರಿಗೂ ನಮಸ್ಕಾರ. Thank you so much. ತುಂಬಾ ಖುಷಿ ಆಗ್ತಾಯಿದೆ ನನಗೆ. ಇಲ್ಲೆಲ್ಲ ಬಂದ ತಕ್ಷಣ ಕೇಳ್ತಾಯಿದ್ರು, ನಾಲ್ಕು ಚಾನಲ್ಲು ಆ್ಯಕ್ಟ್ ಮಾಡ್ತಿದ್ದೀರಾ ಕಷ್ಟ ಆಗುತ್ತಂತ. ಖಂಡಿತ ಇಲ್ಲ, ನಾಲ್ಕು ಚಾನಲ್ಲು ಆ್ಯಕ್ಟ್ ಮಾಡ್ತೀವಿ ಅಂತ ಆಲ್ the thirty days ಏನು ನಾವು ವರ್ಕ್ ಮಾಡಲ್ಲ. ಎಲ್ಲರಿಗೂ ಡೇಟ್ ಕೊಟ್ಕೋತೀವಿ, ಮ್ಯಾನೇಜ್ ಮಾಡ್ಕೊಂಡು. ಇವಾಗವರೆಗೂ ಈ ಮೂರು ಸೀರಿಯಲ್ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಕಲರ್ಸ್ ಕನ್ನಡದಲ್ಲಿ ರಾಮಾಚಾರಿ, ಝೀ ಕನ್ನಡದಲ್ಲಿ ಲಕ್ಷ್ಮೀ ನಿವಾಸ, ಉದಯದಲ್ಲಿ ಮೈನಾ. ಆ್ಯಂಡ್ ಇವಾಗ ಇದೊಂದು ಬ್ಯಾಲೆನ್ಸ್ ಇತ್ತು. ಈ ಒಂದು ವೆಯ್ಟ್ ಮಾಡ್ತಾಯಿದ್ದೆ ನಾನು. ಯಾವಾಗಲೂ ಹೇಳ್ತಾಯಿದ್ದೆ, ನೀವು ಸುವರ್ಣ ಆ್ಯಕ್ಟ್ ಮಾಡಲ್ವಾ, ಸ್ಟಾರ್ ಸುವರ್ಣ ಅಂತ ಕೇಳಿದಾಗ ಯಾವುದಾದ್ರೂ ಒಂದು ಒಳ್ಳೆ ಪಾತ್ರ ಬಂದರೆ ನಾನು ಮಾಡ್ತೀನಿ ಅಂತ. ಹಿಂದೆ ಒಂದು ಎರಡು ಮೂರು ಸೀರಿಯಲ್ಗಳು ಬಂದಿತ್ತು ಸ್ಟಾರ್ ಸುವರ್ಣದಲ್ಲೇ. ಪಾತ್ರ ಏನು ಅಂತ ಒಂದು ಖುಷಿ ಕೊಟ್ಟಿರಲಿಲ್ಲ, ಆ ಕಾರಣಕ್ಕೆ ನಾನು ಒಪ್ಕೊಂಡಿರಲಿಲ್ಲ. ಬಟ್ ಈ ಕಥೆನ ನನಗೆ ರೇಖಾ ಮ್ಯಾಮು ಹೇಳಿದಾಗ ತುಂಬಾ ಖುಷಿ ಆಯಿತು. ಆ್ಯಂಡ್ ಯಾವಾಗಲೂ ಆ ಕಲಾವಿದರಿಗೆ ಹಸಿವಿರುತ್ತೆ, ಯಾವುದೇ ಮಾಡಿದ್ರು ಇನ್ಯಾವ್ದಾರು ಒಂದು ಮಾಡೋಣ, ಇನ್ಯಾವ್ದಾರು ಒಂದು ಮಾಡೋಣ. ಸೊ ನಾನು ಇವಾಗವರೆಗೂ ಎಲ್ಲ ಅಭಿನಯಿಸ್ತಾ ಇರೋದು ನಾಯಕನ ತಾಯಿಯಾಗಿ ಅಭಿನಯಿಸ್ತಾ ಇದ್ದೀನಿ, ಹೀರೋ ತಾಯಿಯಾಗಿ. ಇದೊಂದು ಹೀರೋಯಿನ್ ತಾಯಿಯಾಗಿ ಅಭಿನಯಿಸ್ತಾ ಇದ್ದೀನಿ. ಮೊದಲೊಂದು ಹೀರೋಯಿನ್ ತಾಯಿಯಾಗಿ ಅಭಿನಯಿಸಿದ್ದೆ ನೇತ್ರಾವತಿ ಅನ್ನೋ ಧಾರಾವಾಹಿಲಿ. ಅದು ಅಷ್ಟೇ ತುಂಬ ಅದ್ಭುತವಾದ ಪಾತ್ರ. ನನ್ನ ನಾನು ನಾವು ಏನು ಬಯಸ್ತೀವಲ್ಲ, ನಮಗೆ ಇನ್ನೂ ಏನಾದರೂ ಆ್ಯಕ್ಟ್ ಮಾಡಬೇಕು, ಇನ್ನೇನಾದರೂ ಹೇಳಬೇಕು, ಇನ್ನೇನಾದರೂ ನನ್ನ ಕಲೆನ ತೋರಿಸ್ಬೇಕು ಅನ್ನೋದಕ್ಕೆಲ್ಲ ಅವಕಾಶ ಸಿಗಬೇಕು, ಆವಾಗ ಖುಷಿಯಾಗುತ್ತೆ. ಸೊ ಆ ಥರ ಪಾತ್ರ ಮತ್ತೆ ನನಗೆ ಒಂದು ಆರ್ಸ್ ಬಂದಿದೆ ಇದು ಸ್ಟಾರ್ ಸುವರ್ಣದಲ್ಲಿ. ತುಂಬ ಚೆನ್ನಾಗಿದೆ ಈ ಕ್ಯಾರೆಕ್ಟರು. ಆ್ಯಂಡು ನಾನು ಮೂವತ್ತೆರಡು ವರ್ಷಗಳಿಂದ ಅವಿನಾಶ್ ಅವ್ರ ಜೊತೇಲಿ ಆ್ಯಕ್ಟ್ ಮಾಡಿದ್ದೆ, ಮೂವಿಲಿ ಆ್ಯಕ್ಟ್ ಮಾಡಿದ್ದೆ. ಒಂದು ತುಳು ಮಾಡಿದ್ವಿ ನಾವಿಬ್ಬರು, ರಾತ್ರಿ ಪೆಗಲ್ ಅಂತ ಇಬ್ಬರು ನಾವು ಜೋಡಿಯಾಗಿ ಆ್ಯಕ್ಟ್ ಮಾಡಿದ್ವಿ. ಅದಾದಮೇಲೆ ಕನ್ನಡದಲ್ಲೂ ಆ್ಯಕ್ಟ್ ಮಾಡಿದ್ವಿ. ನಾನು ಕೇಳ್ತಾ ಇದ್ದೆ, ನಾನು ನೆನಪು ಮಾಡ್ಕೋಬೇಕು ಯಾವ ಸಿನಿಮಾ ಅಂತೇಳ್ಬಿಟ್ಟು. ಅದಾದಮೇಲೆ ಈವ ಈಗ ಮತ್ತೊಂದು ಸಾರಿ ನಾನು ನಾವಿಬ್ಬರು ಗಂಡ ಹೆಂಡತಿಯಾಗಿ ನಾಲ್ಕು ಜನ ಹೆಣ್ಮಕ್ಳು, ತುಂಬ ಒಳ್ಳೆ ಪಾತ್ರ. ಒಂದು ತಾಯಿ, ಮಧ್ಯಮ ವರ್ಗದ ಕುಟುಂಬದ ತಾಯಿ, ಅವಳು ನೋವುಗಳೇನು, ನಾಲ್ಕು ಜನ ಹೆಣ್ಮಕ್ಳಿದ್ರೆ ಜನಗಳನ್ನ ಏನು ಫೇಸ್ ಮಾಡಬೇಕು, ನಾಲ್ಕು ಜನ ಇವ್ರು ಸಾಕೋಕ್ಕಾಗತ್ತಾ, ನಾಲ್ಕು ಜನಕ್ಕೆ ಇವ್ರು ಮದುವೆ ಮಾಡೋಕ್ಕಾಗತ್ತಾ ಮಕ್ಕಳಿಗೆ ಅಂತೆಲ್ಲ ಜನ ಮಾತಾಡ್ಕೋತಾರಲ್ಲ ಹೆಣ್ಮಕ್ಳಿದ ತಕ್ಷಣ. ಅದನ್ನು ಒಂದು ತಾಯಿಯಾಗಿ ಎಷ್ಟು ಸಹಿಸ್ಕೊತಾಳೆ, ಅವಳಿಗೆ ಏನು ಮಾಡೋಕ್ಕಾಗುತ್ತೆ, ಗಂಡ ಇದಾದ ನಂತರ ಈ ಮಕ್ಕಳುಗಳನ್ನೆಲ್ಲ ಅವಳು ಯಾವ ರೀತಿ ಬದುಕನ್ನ ಕಟ್ಕೊಡ್ತಾಳೆ ಅನ್ನೋದೆಲ್ಲ ತುಂಬ ಅದ್ಭುತವಾಗಿದೆ. ಬಟ್ ಈ ಕತೆ ಕೇಳಿದಾಗ ನನಗೆ ತುಂಬ ಇಷ್ಟ ಆಯಿತು.
ಪಾತ್ರ ಬಾ ಮತ್ತೊಂದು ಸಾರಿ ನನಗೆ ನನಗೆ ಇಂಥದ್ದೊಂದು ಪಾತ್ರ ಸಿಕ್ತಲ್ಲ, ಕಲೆಯಲ್ಲೇ ಮುಳುಗ್ಬಿಡ್ಬೇಕು ಅಂಥದ್ದು ಒಂದು ಪಾತ್ರ ಜೀವಿಸ್ಬೋದು ನನ್ನ ಪಾತ್ರದಲ್ಲಿ ಅಂತ ತುಂಬ ಖುಷಿಯಾಯಿತು. ಈ ಕ್ಷಣವೂ ನಾನು ನನ್ನ ತುಂಬ ಸೀನ್ಗಳೆಲ್ಲ ಒಳ್ಳೊಳ್ಳೆ ಅದ್ಭುತವಾದ ಸೀನ್ಗಳು ಆ್ಯಕ್ಟ್ ಮಾಡಿದ್ದೀನಿ. ಆ ಗುಂಗಲ್ಲೇ ಇದ್ದೀನಿ ಇನ್ನು ನಾನು.
Hamsa ma'am, after Bigg Boss ಒಂದು ವರ್ಷದ ಗ್ಯಾಪ್ ನಂತರ ಈ ಒಂದು ಸೀರಿಯಲಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಸೊ ಏನು ಸ್ಪೆಷಾಲಿಟಿ, ಯಾಕೆ ಈ ಒಂದು ವರ್ಷ ಗ್ಯಾಪ್ ಕೊಟ್ರಿ ಅಭಿಮಾನಿಗಳಿಗೆ ಮತ್ತು ನಿಮ್ಮನ್ನು ನೋಡ್ತಾ ಇರುವಂತಹ ಪ್ರೇಕ್ಷಕರಿಗೆ ಅಂತ?
ಅಂದರೆ ಇವಾಗ ಬಿಗ್ ಬಾಸ್ ಅಂತ ಒಂದು ದೊಡ್ಡ ಶೋ ಎಲ್ಲ ಮಾಡಿದ್ಮೇಲೆ ಆಬ್ವಿಯಸ್ಲಿ ನಮ್ಮ ಮುಂದಿನ ಹೆಜ್ಜೆ ತುಂಬ ಹುಷಾರಾಗಿರಬೇಕು. ಎಲ್ಲ ನೋಡಬೇಕಾಗತ್ತೆ, ಕತೆ, ಪಾತ್ರ, ಪ್ರೊಡಕ್ಷನ್ ಹೌಸು ಎಲ್ಲ ಕೂಡಿ ಬಂದ್ರೇ ಒಂದು ಚೆನ್ನಾಗಾಗೋದು ಅನ್ನೋ ಒಂದು ಥಾಟಲ್ಲಿ ಇಷ್ಟು ಟೈಮ್ ತೊಗೊಂಡೆ. ನನ್ನ ಪಾತ್ರನೂ ಸ್ಯಾಟಿಸ್ಫೈ ಆಗಬೇಕು, ಪ್ರೊಡಕ್ಷನ್ ಹೌಸು, ಆಮೇಲೆ ಹಾಗೆ ಈ ಥರದ್ದೆಲ್ಲ ನೋಡಿದಾಗ ಚಾನಲ್ಲು ಎಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ಇದೆಲ್ಲ ನೋಡ್ ನೋಡಿದಾಗ ಇಷ್ಟು ಟೈಮ್ ಆಯಿತು.
ಓಕೆ, ಸೊ ಈಗ ನೀವೇ ನೀವೇ ಹೇಳಿದ್ರಿ ಆ್ಯಕ್ಚುಲಿ ಪ್ರೆಸ್ ಮೀಟಲ್ಲಿ, ವಸುದೇವ ಕುಟುಂಬದಲ್ಲಿ ನನಗೆ ವಿಲನ್ ಪಾತ್ರ ಕೊಟ್ಟಿದ್ದಾರೆ, ನಾನು ಆ್ಯಕ್ಚುಲಿ ರಿಯಲ್ ಲೈಫಲ್ಲಿ ತುಂಬ ಮುಗ್ಧೆ, ಸೊ ಆದರೂ ನಾನು ತುಂಬ ಸಾಫ್ಟ್ ಇದ್ದೀನಿ, ಆದರೂ ವಿಲನ್ ಪಾತ್ರಗಳೇ ಕೊಡ್ತಾರೆ ಅಂತ. ಸೊ ಏನು ಕಾಣ್ತಾರೆ ಆ್ಯಕ್ಚುಲಿ ನಿಮ್ಮಲ್ಲಿ ನಿರ್ದೇಶಕರು ಅಂತ?
ಅಂದರೆ ನೆಗೆಟಿವ್ ರೋಲ್ಸಲ್ಲಿ ಏನಾಗಿದೆ, ನಾನು ನನ್ನನ್ನು ಪ್ರೂವ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅಂದರೆ ಚೆನ್ನಾಗಿ ಮಾಡ್ತಾರೆ ಇವರು ಅಂತ. ಸೊ ಜನಕ್ಕೆ ಆ ಪಾತ್ರ ಒಂದು ಸಲ ಇಷ್ಟ ಆಗಿಬಿಟ್ಟಾಗ ಈಗ ಪ್ರೊಡಕ್ಷನ್ ಹೌಸವರೆಲ್ಲ ಅದೇ ಥಾಟ್ ಮಾಡಿದ, ನೆಗೆಟಿವ್ ರೋಲ್ ಇವ್ರು ಚೆನ್ನಾಗಿ ಮಾಡ್ತಾರೆ, ಸೊ ಇವ್ರಿಗೆ ಸೂಟ್ ಆಗುತ್ತೆ, ಇವ್ರಿಗೆ ಸೂಟ್ ಆಗುತ್ತೆ ಅಂತ. ಸೊ ನೆಗೆಟಿವ್ ರೋಲ್ಸೇ ಬರ್ತಾ ಹೋಗ್ತಾ ಇದೆ. ಆಮೇಲೆ ಅದೊಂಥರ ಬ್ರ್ಯಾಂಡ್ ಆಗಿಬಿಟ್ಟಿದೆ ನನಗೆ ಈಗ. ನೆಗೆಟಿವ್ ರೋಲ್ಸ್ ಅಂದರೆ ಫಸ್ಟು ನನ್ನ ಹೆಸರು ಮನ್ಸಿಗೆ ಬರುತ್ತೇನೋ ಗೊತ್ತಿಲ್ಲ ಡೈರೆಕ್ಟ್ರುಗಳಿಗೆ, ಪ್ರೊಡ್ಯೂಸರ್ಗಳಿಗೆ. ಹಾಗಾಗಿ ಜಾಸ್ತಿ ನೆಗೆಟಿವ್ ರೋಲ್ಸೇ ನನ್ನನ್ನು ಹುಡ್ಕೊಂಬರುತ್ತೆ. ಬಟ್ ಸಿನಿಮಾದಲ್ಲಿ ನಾನು ಪಾಸಿಟಿವ್ ರೋಲ್ಸೇ ಜಾಸ್ತಿ ಮಾಡಿರೋದು. ನೆಗೆಟಿವ್ ರೋಲ್ ಆ್ಯಕ್ಚುಲಿ ಮಾಡೇ ಇಲ್ಲ ಅಂದ್ಕೊತೀನಿ ಸಿನಿಮಾಲಿ. ಸಿನಿಮಾದಲ್ಲೆಲ್ಲ ಎಲ್ಲ ಪಾಸಿಟಿವ್ ರೋಲ್ಸೇ ಮಾಡಿರೋದು. ಸೀರಿಯಲಲ್ಲಿ ಮಾತ್ರ ಏನೋ ಜನಕ್ಕೆ ಅದು ತುಂಬ ಚೆನ್ನಾಗಿ ನಾನು ರೀಚ್ ಆಗಿದ್ದೀನಿ ನೆಗೆಟಿವ್ ರೋಲ್ಸಲ್ಲಿ. ಅದಕ್ಕೆ ಪ್ರೊಡಕ್ಷನ್ ಹೌಸು, ಡೈರೆಕ್ಟ್ರುಗಳು ಅದಕ್ಕೆ ನನ್ನನ್ನು ಚೂಸ್ ಮಾಡ್ತಾರೆ ಅಷ್ಟೇ. ಅದೇ ಹೇಳಿದ್ನಲ್ಲ, ಒಂಥರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿಬಿಟ್ಟಿದ್ದೀನಿ ನಾನು ನೆಗೆಟಿವ್ ರೋಲ್ಗೆ. ನೆಗೆಟಿವ್ ರೋಲ್ ಅಂದರೆ ಹಂಸ ಸೂಟ್ ಆಗ್ತಾರೆ ಅಂತ.
ಸೊ ಇನ್ನು ಇನ್ನು ಇತ್ತೀಚಿನ ಸೀರಿಯಲ್ಗಳಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ, ಈಗ ನೆಗೆಟಿವ್ ರೋಲ್ಸ್ನ ಜಾಸ್ತಿ ವಿಜೃಂಭಿಸ್ತಾರೆ. ಅಂದರೆ ಒಳ್ಳೆಯವರಿಗೆ ಒಳ್ಳೆಯದೇ ಆಗಲ್ವೇನೋ, ಅಂದರೆ ಕೆಟ್ಟವ್ರದ್ದೇ ಮೇಲುಗೈ ಆಗ್ತಾ ಇರುತ್ತೆ ಯಾವಾಗಲೂ. ಸೊ ಆ ಥರದ್ದೇ ನೋಡಿ ನೋಡಿ ಜನಗಳಿಗೆ ಸ್ವಲ್ಪ ಬೇಸತ್ತು ಹೋಗಿದ್ದಾರೆ. ಸೊ ಈ ಸೀರಿಯಲಲ್ಲಿ ಹೆಂಗೆ ಅಂದರೆ ವಿಲನ್ಗೂ ಸೋಲ್ ಆಗುತ್ತಾ ಮಧ್ಯೆ ಮಧ್ಯೆ ಅಟ್ಲೀಸ್ಟ್ ಹೇಗೆ ಅಂತ?
ಅಂದರೆ ಮೆಗಾ ಸೀರಿಯಲಲ್ಲಿ ಮುಂಚೆನೇ ಆಬ್ವಿಯಸ್ಲಿ ಏನು ಎಂಡಲ್ಲಿ ಏನಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ. ಸೊ ಪಾತ್ರ ಹೇಗೋಗುತ್ತೆ, ಕತೆ ಹೇಗೋಗುತ್ತೆ, ಜನ ಅದನ್ನ ಹೇಗೆ ಎಕ್ಸ್ ಅಕ್ಸೆಪ್ಟ್ ಮಾಡ್ಕೋತಾರೆ, ಅವರ ಏನೋ ಒಂದು ರಿವ್ಯೂ ಏನಿರುತ್ತೆ ಅಂತ ನೋಡಿಕೊಂಡು ನಾವು ಪಾತ್ರನ ಬೆಳೆಸ್ತಾ ಹೋಗ್ತಾರೆ, ಹಾಗೆ ಕತೆನೂ ಬೆಳೆಸ್ತಾ ಹೋಗ್ತಾರೆ. ಆಬ್ವಿಯಸ್ಲಿ ಎಷ್ಟೇ ಕೆಟ್ಟವರಾಗಿದ್ರು ಏನೇ ಆಗಿದ್ರು ಕೊನೆಯಲ್ಲಿ ಸೋಲಂತೂ ಆಗೇ ಆಗುತ್ತೆ. ಎಲ್ಲ ಕೆಟ್ಟದಕ್ಕೂ ಒಂದು ಅಂತ್ಯ ಅಂತ ಇರುತ್ತಲ್ವ, ಹಾಗೆ ಕೆಟ್ಟದು ಅಂದರೆ ಇದು ಈ ಸೀರಿಯಲಲ್ಲಿ ನನಗೆ ಕೆಟ್ಟವಳು ಅನ್ನೋದಕ್ಕಿಂತ ಒಂಥರ ಅಹಂಕಾರ ಜಾಸ್ತಿ. ಅಂದರೆ ದುಡ್ಡಿದೆ, ಸೊ ನಾನು ಯಾಕೆ ಯಾರಿಗಾದರೂ ಕೇರ್ ಮಾಡಬೇಕು ಅನ್ನೋ ಒಂದು ಅಹಂಕಾರದ ಒಂದು ಪಾತ್ರ. ಅಂದರೆ ತುಂಬ ಈಗೋಯಿಸ್ಟಿಕ್ಕು, ಯಾರಿಗೂ ಕೇರ್ ಮಾಡಲ್ಲ, ಆ ಥರದೊಂದು ಪಾತ್ರ. ನೆಗೆಟಿವ್ ಅಂದರೆ ತುಂಬ ವಿಲನಿಶ್, ಒಂಥರ ಕ್ರಿಕೆಟ್ ಮೈಂಡ್ ಅಲ್ಲ, ಏನಿಲ್ಲ. ಅಂದರೆ ಹಠ ಸಾಧಿಸೋದು, ಅಂದರೆ ಒಂಥರ ರಿವೆಂಜ್ ತೊಗೊಳ್ಳೋದು, ನೀನು ಹಿಂಗಂದ ನಾನು ಹಿಂಗೆ ಮಾಡ್ತೀನಿ ಅಂತ. ಸೊ ಆ ಥರದ್ದೊಂದು ಪಾತ್ರ ಅಷ್ಟೇ. ಬಟ್ ಅದೇ ಚಾಲೆಂಜಿಂಗ್ ಆಗಿರುತ್ತೆ. ಅಂದರೆ ನೆಗೆಟಿವ್ ಕ್ಯಾರೆಕ್ಟ್ರಲ್ಲಿ ಏನಾಗುತ್ತೆ ಅಂದರೆ ಕ್ಯಾನ್ವಸ್ ದೊಡ್ಡದಾಗಿರುತ್ತೆ, ನಾವು ತುಂಬ ಚೆನ್ನಾಗಿ ನಾವು ಅದನ್ನು ಉಪಯೋಗಿಸ್ಕೋಬೋದು. ಅಂದರೆ ವೇರಿಯೇಷನ್ಸ್ ಚೆನ್ನಾಗಿರುತ್ತೆ ನೆಗೆಟಿವ್ ಪಾತ್ರದಲ್ಲಿ, ಅದೊಂದು ಅಡ್ವಾಂಟೇಜು. ಈಗ ಪಾಸಿಟಿವ್ ರೋಲ್ ಅಂದರೆ ಹೆಚ್ಚು ಅಳೋದೇ ಇರುತ್ತೆ, ಸೋಬರಾಗೇ ಇರುತ್ತೆ, ಅಂದರೆ ಯಾರು ಯಾರು ಏನೇ ಮಾಡಿದ್ರು ಸಹಿಸ್ಕೊಳ್ಳೋವಂಥದ್ದು ಅಂಥದ್ದೇ ಇರುತ್ತೆ. ಅಂದರೆ ಒಂದು ಗ್ರಾಫಲ್ಲಿ ಹೋಗ್ತಾ ಇರುತ್ತೆ. ಬಟ್ ನೆಗೆಟಿವ್ ರೋಲ್ ಹಾಗ ಹಾಗಿರಲ್ಲ, ಒಂದು ಗ್ರಾಫ್ ಚೆನ್ನಾಗಿರುತ್ತೆ. ಸೊ ನಮಗೆ ಕಲಾವಿದರಿಗೆ ಒಂಥರ ಒಂಥರ ಚೆನ್ನಾಗಿರುತ್ತೆ, ಚಾಲೆಂಜಿಂಗಾಗಿ ಒಂಥರ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು ಪಾತ್ರಗಳನ್ನ. ಈ ಹಿಂದೆ ನಾನು ಮಾಡಿದ ಪಾತ್ರಗಳು ಅಷ್ಟೇ, ಅಂದರೆ ಒಂಥರ ಮಾಸ್ ಪಾತ್ರದಲ್ಲಿ ಮಾಡಿದ್ದೆ. ಬಟ್ ಇದು ತುಂಬ ಸಫ್ ಸಫೋಕೇಟೆಡ್ ಆಗಿ ಒಂಥರ ಎಲಿಗೆಂಟಾಗಿ ತುಂಬ ಅಂಡರ್ ಪ್ಲೇ ಮಾಡಿದ್ದೀನಿ ಈ ಪಾತ್ರದಲ್ಲಿ. ತುಂಬ ಒಂಥರ very not very loud character, it's like under play ಮಾಡಿದ್ದೀನಿ.
ಈಗ ವಸುದೇವ ಕುಟುಂಬದಲ್ಲಿ ಆ, ಹೇಳಿದ್ರಿ ಆಲ್ರೆಡಿ ವಿಲನ್ ಪಾತ್ರ ಅಂತ, ಅವಿನಾಶ್ ಸರ್ ಇದ್ದಾರೆ. ಸೊ ಅವ್ರ ಜೊತೆ ಕಾಂಬಿನೇಷನ್ ಸೀನ್ಸ್ ಎಲ್ಲ ಇತ್ತಾ ನಿಮ್ಮದು? ಜೊತೆಗೆ ಬೇರೆ ಈಗ ಅಂಜಲಿ ಅವರಿದ್ದಾರೆ. ಸೊ ಅಂಜಲಿ ಅವರು ಆಲ್ರೆಡಿ ಈಗ ನಾಲ್ಕನೇ ಚಾನಲಲ್ಲಿ ಇವಾಗ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರೋದು. ಸೊ ಹೇಗೆ ಅನ್ನಿಸ್ತಾ ಇದೆ ಅಂತ?
Vasudhaiva Kutumba ಅಲ್ಲಿ ನಾನು ತುಂಬ ಸೀನಿಯರ್ ಆ್ಯಕ್ಟ್ರುಗಳ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೀನಿ. ಅವಿನಾಶ್ ಸರ್ ಇರ್ಬೋದು, ಅಂಜಲಿ ಅಮ್ಮ ಇರ್ಬೋದು, ಮಾಲತಿ ಅಮ್ಮ ಇರ್ಬೋದು. ಅವ್ರುಗಳ ಎಕ್ಸ್ಪೀರಿಯನ್ಸ್ ಮುಂದೆ ಆ್ಯಕ್ಚುಲಿ ನಮ್ದು ಏನೂ ಇಲ್ಲ ಅಂತ ಹೇಳ್ಬೋದು. Not only on screen experience, off screen experience ಅಷ್ಟೇ. ಅಂದರೆ they are very knowledgeable ಪರ್ಸನ್ಗಳು ಎಲ್ಲರೂ. ಈಗ ಅವಿನಾಶ್ ಸರ್ ಇರ್ಬೋದು, ಅವ್ರಿಗಿರುವಂಥ ಒಂದು ಎಕ್ಸ್ಪೀರಿಯನ್ಸಲ್ಲಿ ನಾವು ಒಂದು ಟೆನ್ ಪರ್ಸೆಂಟ್ ಕಲ್ತ್ಕೊಂಡ್ರು ಲೈಕ್ will be will yellow reach ಆಗಿಬಿಡ್ತೀವಿ. So ನಾನು ಪ್ರತಿ ಪ್ರತಿ ಸಲನೂ ಒಂದು ಸೀನಿಯರ್ ಆ್ಯಕ್ಟರ್ಗಳ ಜೊತೆ ಕೆಲಸ ಮಾಡುವಾಗ I learn from them. ಅಂದರೆ ಆ್ಯಕ್ಟಿಂಗ್ ಮಾತ್ರ ಅಲ್ಲ, ಅವರು ಸೆಟ್ಟಲ್ಲಿ ಬಿಹೇವ್ ಮಾಡೋ ರೀತಿ ಇರ್ಬೋದು, ಅವ್ರ ಪೇಷನ್ಸ್ ಇರ್ಬೋದು, ಆಮೇಲೆ ಅವ್ರ ಪಂಕ್ಚುಯಾಲಿಟಿ ಇರ್ಬೋದು. ನಾನು ನೋಡಿ ನಾನು ತುಂಬ ಜನ ನೋಡಿದ್ದೀನಲ್ಲ, ಹಿಂದೆಯಿಂದ ಬಂದಿರೋರು very punctual, very disciplined, very punctual and ತುಂಬ ಪೇಷನ್ಸು. ಆಮೇಲೆ ಅವರು ಇವಾಗ ಅವ್ರಿಗೇನೋ ಸರಿ ಹೋಗಿಲ್ಲ ಅಂದ್ರೂ ಅದನ್ನು ಹ್ಯಾಂಡಲ್ ಮಾಡೋ ರೀತಿ. ಸೊ ಇದನ್ನೆಲ್ಲ ಕಲಿತೀವಿ. ಅದ್ರ ಜೊತೆಗೆ ಪರ್ಫಾರ್ಮೆನ್ಸ್ನು ನಾವು ಇನ್ನೂ ಒಂಥರ ಅಪ್ಗ್ರೇಡ್ ಮಾಡ್ಕೋಬೋದು ಇವ್ರುಗಳ ಜೊತೆ ಎಲ್ಲ ಕೆಲಸ ಮಾಡೋದ್ರಿಂದ. ಆಮೇಲೆ vasudhaiva kutumba ಅಲ್ಲಿ ಪ್ಲಸ್ಸೇ ಕಾಸ್ಟಿಂಗ್ ಅಂತ ಹೇಳ್ಬೋದು. ನೀವೇ ನೋಡಿದ್ರಿ, ಎಲ್ಲ ಎಕ್ಸ್ಪೀರಿಯನ್ಸ್ ಇರೋರನ್ನೇ ತೊಗೊಂಡಿದ್ದಾರೆ, ಎಲ್ಲರೂ ಸಕ್ಕತ್ತಾಗಿ ಆ್ಯಕ್ಟ್ ಮಾಡ್ತಾರೆ. ಈವನ್ ಹೊಸಬ್ರು ಕೂಡ, ಅಂದರೆ ಹೆಣ್ಮಕ್ಳಲ್ಲಿ ಲೀಡ್ ರೋಲ್ ಮಾಡಿರೋಳು ಭಾವನಾ ಕೂಡ ಹೊಸ ಹುಡುಗಿನೇ, ಆದರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಳೆ. ಅಂದರೆ like casting is really good. ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಕಾಸ್ಟಿಂಗಲ್ಲೇ ಆಗೋಗಿದೆ. ಇನ್ನು ಕತೆ ನಾವು ಪ್ರೆಸೆಂಟ್ ಮಾಡಿ ಚೆನ್ನಾಗಿ ಪ್ರೆಸೆಂಟ್ ಮಾಡಿಬಿಟ್ರೆ like will be hundred percent successful.
Correct. Actually ಇವಾಗ ನೀವು ಹೀರೋ ತಾಯಿ ಪಾತ್ರ ಮಾಡ್ತಿರೋದು ಆ್ಯಕ್ಚುಲಿ ಅಂದರೆ ಈಗ ಮೊದಲೆಲ್ಲ ಅಂದರೆ ಈಗ ತಾಯಿ ಅಂತ ಹೇಳುವಾಗ ಅಂದರೆ ಅವ್ರ ಅಂದ್ರೆ ಆ ಏಜಿಗೆ ತಕ್ಕ ಹಾಗೆ ಅವ್ರು ಕಾಣಿಸ್ಕೊತಾರೆ, ಅವ್ರದ್ದು ಫಿಸಿಕಲ್ ಆಟ್ರಿಬ್ಯೂಟ್ಸ್ ಕೂಡ ಅದೇ ಥರ ಇರುತ್ತೆ. ಬಟ್ ಈಗೀಗ ಬರ್ತಾ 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 ಏನು ಅಂತಂದರೆ ಈಗ ಅಂದರೆ ಹೀರೋದು ಅತ್ತಿಗೆ ಇರ್ಬೋದು ಅಥವಾ ಹೀರೋ ಅಮ್ಮ ಕೂಡ ಸ್ವಲ್ಪ ಅಂದರೆ ಒಳ್ಳೆ ಫಿಸಿಕ್ ಮೇಂಟೈನ್ ಮಾಡಿರಬೇಕು, ಹಂಗಿದ್ದವ್ರನ್ನೇ ತಗೊಳ್ಬೇಕು ಅನ್ನೋ ಥರ ಅದು ಒಂದು ಬಂದ್ಬಿಟ್ಟಿದೆ ಆ್ಯಕ್ಚುಲಿ ಪರಿಪಾಠ.
ಸೊ ಅದು ಒಳ್ಳೇದಾ ಅಥವಾ ಹೆಂಗೆ? ಅಂದರೆ ಈಗ ನಾರ್ಮಲ್ ಮನುಷ್ಯರು ಅದಕ್ಕೆ ಕನೆಕ್ಟ್ ಆಗೋದಕ್ಕೆ ಪ್ರೇಕ್ಷಕರು ಅದೆಷ್ಟು ಮಟ್ಟಿಗೆ ಕನೆಕ್ಟ್ ಆಗ್ತಾರೆ? ಇವ್ರ ಅಮ್ಮನ ಇವರೇ ಚಿಕ್ಕವ್ರ ಥರ ಇದಾರಲ್ಲ ಅಂತ ಅನ್ಸಲ್ವಾ ಹೇಗೆ ಅಂತ?
ಅಂದರೆ ಈಗ ಜನ್ರೇಷನೇ ಹಾಗಿದೆ. ಇವಾಗ ನೋಡಿ, ಈಗ ಜನ್ರೇಷನ್ ಅಮ್ಮಂದಿರು they are like ಅವ್ರ ಫಿಸಿಕಲ್ ಫಿಟ್ನೆಸ್ ಬಗ್ಗೆ ಆ, ಪ್ರಾಮುಖ್ಯತೆ ಕೊಡ್ತಾರೆ. ಸಿನಿಮಾದವರೇ ಅಂತಲ್ಲ, ಆ, ಬೇರೆ ಇಂಡಸ್ಟ್ರಿಲಿ ಇರೋರು ಇರ್ಬೋದು, ಹೌಸ್ ವೈಫ್ಸೇ ಇರ್ಬೋದು, ಈಗ ಎಲ್ಲರೂ ಲೈಕ್ ಹೆಲ್ದಿ ಲಿವಿಂಗ್, ಫಿಟ್ನೆಸ್ ಬಗ್ಗೆ ತುಂಬ ಆಸಕ್ತಿ ವಹಿಸ್ತಾರೆ. ಈಗ ನಮ್ಮ ಅಮ್ಮಂದಿರು ಆ ಜನ್ರೇಷನ್ ಎಲ್ಲ ಜಿಮ್ಮು ಫಿಟ್ನೆಸ್ ಬಗ್ಗೆ ಅಷ್ಟೊಂದು ಅವರೇನು ಅದು ಮನ್ಸಿಗೆ ತೊಗೋತಾ ಇರಲಿಲ್ಲ. ಆಮೇಲೆ ಅವರು ಬದುಕಿದ ರೀತಿನೇ ಬೇರೆ. ಸೊ ಇವಾಗಿರೋ ಜನ್ರೇಷನೇ ಹಿಂಗಿದೆ. ಸೊ ಹಾಗಾಗಿ ಸೊ ಅದನ್ನೇ ನಾವು ಅಳವಡಿಸ್ಕೋಬೇಕಾಗತ್ತೆ ಸಿನಿಮಾ ಸೀರಿಯಲ್ಗೆ. ಆಮೇಲೆ ಸ್ವಲ್ಪ ನಾವು ಫಿಟ್ನೆಸ್ ಎಲ್ಲ ಮೇಂಟೈನ್ ಏನಕ್ಕೆ ಮಾಡಬೇಕು ಕಲಾವಿದರಾಗಿ ಅಂತಂದರೆ, we should be presentable to audience. ನಾವು ಹೆಂಗೆಂಗೋ ಇದ್ದರೆ ಅದು ಚೆನ್ನಾಗಿ ಕಾಣಲ್ಲ ಆನ್ ಸ್ಕ್ರೀನಲ್ಲಿ. ಸೊ ನಾವು ಎಷ್ಟು ಚೆನ್ನಾಗಿ ಕಾಣಿಸ್ತೀವಿ, ಎಷ್ಟು ಚೆನ್ನಾಗಿರ್ತೀವಿ, ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೋತೀವಿ, ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ನೋಡೋಕ್ಕೆ ಖುಷಿ ಆಗುತ್ತೆ. ಇವಾಗ ಏನಾದ್ರು ಮದುವೆ ಫಂಕ್ಷನ್ ಅದು ಇದರಲ್ಲಿ ನಾವು ಯಾಕೆ ಮನೇನ ಡೆಕೋರೇಟ್ ಮಾಡ್ತೀವಿ? It should be presentable, it should it should look good. ಅದು ವೈಬ್ಸ್ ಚೆನ್ನಾಗಾಗುತ್ತೆ ಅವಾಗ. ಸೊ ಹಾಗಾಗಿ ಸೊ ಅಮ್ಮಂದಿರನ್ನ ಹೆಂಗಾಗಿರೋನ ಯಾಕೆ ತೊಗೊಳ್ತಾರೆ ಅಂತಂದರೆ, ಈ ಜನ್ರೇಷನ್ ಹೋಗ್ತಿರೋದೇ ಹಾಗಿರೋದ್ರಿಂದ, yeah, we have to be in the trend ಅನ್ನೋ ಥರ ಅಷ್ಟೇ.
ಒಳ್ಳೇದಾಗಲಿ ಹಂಸ ಅವರೇ. ಆಫ್ಟರ್ ಒನ್ ಇಯರ್ ಮತ್ತೆ ಕಾಣಿಸ್ಕೊಳ್ತಾ ಇದ್ದೀರಾ ಪ್ರೇಕ್ಷಕರ ಎದುರುಗಡೆಗೆ. ಸೊ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಧಾರಾವಾಹಿನ ನೋಡಬೇಕು, ನೀವು ಯಾವ ರೀತಿ ಲೈಕ್ ಅಂದರೆ ಮನರಂಜಿಸ್ತೀರಾ ಅಂತ?
ಅದೇ ನಾನು ಯಾವುದೇ ಪಾತ್ರ ಮಾಡಬೇಕಂದ್ರೂ ಹಂಡ್ರೆಡ್ ಪರ್ಸೆಂಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಇದರಲ್ಲೂ ನನಗಾದಷ್ಟು ಮಟ್ಟಿಗೆ ನಾನು ಆ, ವಿಭಿನ್ನವಾಗಿ ಕಾಣಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಆ, ಆಮೇಲೆ ಆ, ಸ್ವಲ್ಪ ಆ, ಒಂದು ಆ, ಹಾವಭಾವಗಳನ್ನೆಲ್ಲ ಚೇಂಜ್ ಮಾಡ್ಕೊಂಡು ಆ್ಯಕ್ಟ್ ಮಾಡಿದ್ದೀನಿ. ಆ, ಹಾಗಾಗಿ ಡೆಫಿನೆಟ್ಲಿ ಕತೆ ಏನಂತಂದರೆ ವುಮೆನ್ ಸೆಂಟ್ರಿಕ್ ಆಗಿರೋದ್ರಿಂದ, ಹೆಣ್ಮಕ್ಳು ಕತೆನೇ ಆಗಿರೋದ್ರಿಂದ ಆ, ಖುಷಿ ಇದೆ ಆ- ಆ ಒಂದು ಪ್ರಾಜೆಕ್ಟಲ್ಲಿ ಮಾಡೋದಕ್ಕೆ. ಹಾಗೆ ಜನರಿಗೆ ಮೆಸೇಜ್ ಇದೆ, ಅಂದರೆ ಈಗ ಗಂಡಿಲ್ದೆ ದಿಕ್ಕಿಲ್ದಿರೋ ಮನೆ ಆ, ಅಲ್ಲಿ ಮನೆ ಇಲ್ ಅಂತ ಅಂದ್ಬಿಟ್ಟು ಎಷ್ಟೋ ಜನ ಅಯ್ಯೋ ನಮ್ಗೆ ಯಾರು ಗತಿ ಅನ್ನೋ ಥರ ಯೋಚನೆ ಮಾಡೋರು ಇದ್ದಾರೆ. ಸೊ ಯಾಕಾಗಲ್ಲ, ಹೆಣ್ಮಕ್ಳ ಕೈಲಿ ಎಲ್ಲನೂ ಸಾಧ್ಯ ಅಂತ ಆ, ಈ ಕಥೆಯಲ್ಲಿ ತೋರಿಸಿದ್ದಾರೆ. ಸೊ ಅದನ್ನು ಮೋಟಿವೇಶನ್ ಆಗಿ ಜನ ತೊಗೋಬೋದು. It's like ಅದು ಮಾರಲ್ ಇದೆ ಕಥೆಯಲ್ಲಿ. ಆ, ಹಾಗಾಗಿ ನನ್ನ ಪಾತ್ರದಲ್ಲೂ ಏನಂತಂದರೆ, ಈಗ ನನ್ನ ಪಾತ್ರಗಳು ಯೂಶಲಾಗಿ ಏನಾಗುತ್ತೆ ಅಂತಂದರೆ, ಮಾಡ್ತಾ ಇರೋ ಪಾತ್ರಗಳು ನೆಗೆಟಿವ್ ಆಗಿರೋದ್ರಿಂದ it it's a warning, ಅಂದರೆ ಯಾ ಈ ಥರ ಇದ್ದರೆ ಏನಾಗುತ್ತೆ ಅನ್ನೋದು. ಆ- ಅದನ್ನು ಆ, ಜನಕ್ಕೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ.
Thank you so much ಹಂಸ ಅವರೇ, ಒಳ್ಳೇದಾಗಲಿ, ಆಲ್ the best.
Thanks.
ಅಮ್ಮ, vasudhaiva kutumba ಒಂದು ಅಂದರೆ ಹೆಸರಲ್ಲೇ ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಇದೆ ಅಂತ ಅನ್ನಿಸ್ತಾ ಇದೆ ಆ್ಯಕ್ಚುಲಿ ಕೇಳುವಾಗಲೇ. ಅನಿಲ್ ಕೋರಮಂಗಲ ಅವರ ನಿರ್ದೇಶನ, ಆಲ್ರೆಡಿ ಸೂಪರ್ ಹಿಟ್ ಸೀರಿಯಲ್ಗಳನ್ನು ಅವ್ರು ಕೊಟ್ಟಿದ್ದಾರೆ.
ಹೌದು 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 ಹೌದು.
ಸೊ ನಿಮ್ಮ ಪಾತ್ರ ಯಾವ ರೀತಿ ಇರುತ್ತೆ ಅನ್ನುವಂತಹ ಒಂದು ಕುತೂಹಲ ಅಂತೂ ಇದೆ ನಮಗೆ ಆ್ಯಕ್ಚುಲಿ, because ಪೋಸ್ಟ್ರಲ್ಲಿ ನಿಮ್ಮ ಆ್ಯಕ್ಚುಲಿ ಲುಕ್ ಕೂಡ ಹೇಗಿರುತ್ತೆ ಅಂತ ಗೊತ್ತಿಲ್ಲ.
ಹಾಂ.
ಸೊ ಓವರ್ ಆಲ್ ಜನಗಳಿಗೆ ಈ ಸೀರಿಯಲ್ ನೋಡಲಿಕ್ಕೆ ಬಯಸುವಂತಹ ಪ್ರೇಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಧಾರಾವಾಹಿ ನೋಡ್ಬೋದು?
ಈಗ ನಾವು ಒಂದು ಒಂದಿಷ್ಟು ಜನಗಳಿಗೆ ಪರಿಚಯ ಇರೋದ್ರಿಂದ, ಕಲಾವಿದರಾಗಿ ನಮ್ಮನ್ನು ಕನ್ಸಿಡರ್ ಮಾಡಿರೋದ್ರಿಂದ ಪ್ರತಿಯೊಬ್ಬರ ಮನೆಗೂ ಈ ಪಾತ್ರ ತಲುಪಲಿ, ಈ ಪಾತ್ರ ಯಶಸ್ವಿ ಆಗಲಿ ಅಂತ ಬಯಸ್ತೀನಿ.
Thank you ಅಮ್ಮ, ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ, ಒಳ್ಳೆಯದಾಗಲಿ ಅಮ್ಮ.
Thank you.
S. So ಸ್ನೇಹಿತರೆ, ಇದಾಗಿತ್ತು ಮಾಲತಿ ಸುಧೀರ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.